ಬದಮಾಸ್ ಅಂಗಡಿಯವ ಕೈ ಅವ್ನ ಕೈ ಕರಿನಾಗರ ಕಡಿಬೇಕು ನೋಡು, ನನಗರ ಭಾಳ ಖುಷಿ ಆಕತಿ. ಅಲ್ಲ, ಒಂದು ಸೀರೆ ಕೊಡೋದ್ರಾಗ ಎಟ್ಟು ಮಾಡ್ದ ನೋಡು ನಾಟಕ. ಸೀರೆ ಕೊಟ್ಟಿದ್ರೆ ಏನು ಅವ್ನ ಅಂಗಡಿನ ಮುಚ್ಚಿ ಹೋಗಿತ್ತು ಅನ್ನಿಸ್ತದ. ಎಲ್ಲ ಅವನ ಅಂಗಡಿ ಸುಟ್ಟು ವಸ್ತು ಸೀರೆ ಸುಟ್ಟು ಹೋಗ್ಬೇಕು ನೋಡು, ಅವಾಗ ನನಗೆ ಭಾಳ ಹಾಲು ಕುಡಿಯೋದು ಖುಷಿ ಆಕತಿ ಅಂತಾರೆ ಇದ್ದರ್ದವ. ಅಲ್ಲ, ಒಂದು ಸೀರೆ ಕೊಡ್ಲಕ್ಕ ಎಟ್ಟು ನಾಟಕ ಮಾಡ್ದ. ಹ್ಞೂ, ಯಾವಾಗೂ ಇಟ್ಟ ನಾವು ಅನ್ಕೊಂಡಿದ್ದು ಒಂದು ಆಗಲಾಗ್ಯಾವ. ಏನ ಏನ ಅಲ್ಲ, ಈ ಅಂಗಡಿಯವನಿಗೆ ಎಷ್ಟು ಸೊಕ್ಕಿದಿರ್ಬೇಕು ನೋಡು. ಅಲ್ಲ, ನಮ್ಗೆ ಉದ್ರಿ ಕೊಡಂಗಿಲ್ಲ ಅಂತಾನ, ಎಟ್ಟಿರ್ಬೇಕು ಇವನಿಗೆ. ಏನು ಉದ್ರಿ ಅಂದ್ರೆ ಏನು ಉದ್ರಿನ ಕೊಟ್ಟಿರ್ತಾನ, ಆಮೇಲೆ ಏನು ರೊಕ್ಕ ಇಸ್ಕೊಳಂಗಿಲ್ಲ ಏನು? ಒಂದು ಸೀರೆ ಕೊಟ್ಟಿದ್ರೆ ಇವ್ನು ಸೀರೆ ಏನು ಅಂಗಡಿಯನ್ನು ಅಂತ ಪರಿ ಲಾಸ್ ಆಗಿ ಮುಚ್ಕೊಂಡು ಹೋಗಿತ್ತೇನು. ಸುಮ್ಮ ಹೇಳ್ತಾನ, ಇಲ್ಲಾರ ನಾಟಕ ಮಾಡ್ತಾನ, ಗೊತ್ತೈತೆ ನನಗೆ, ಸುಮ್ಮ ಹೇಳ್ಯಾನಂತವ. ಯಾಕ್ರೇ ಏನಾಯ್ತಾ ಗಿರ್ಜವ ರಜವ, ಏನಾಯ್ತು? ಎದಕ್ಕೂ ಅಂತ ಪರಿ ಸಿಟ್ಟಿಲೆ ಒದರಾಡಕತ್ತೀರಿ ಇಬ್ರು? ಸೀರೆ ತರಕ್ ಹೋಗಿರಲ್ಲ ಇಬ್ರು ನೀವು? ಎಲ್ಲವ ಸೀರೆನ ತಂದಿಲ್ಲ, ಮತ್ತೆ ಕೈಯಾಗ ಸೀರೆನ ಇಲ್ಲಲ್ಲ. ಎಲ್ಲವ ತೋರಿಸ್ರಿ ಅಂತ ತಂದಿರಿ. ಹ್ಞೂ ಬಾಯ್ ಬಾ, ತೋರಿಸ್ತೀವಿ, ತಂದೀವಿ, ಭಾಳ ಕಮ್ಮ ಸೀರೆ ತಂದೀವಿ, ತೋರಿಸ್ತೀನಿ ಅಂತ ಬಾ ನಿನಗೆ. ಏ ನೀನ ಮಡಿಸಂಗ ಅಲ್ಲ, ಸೀರೆ ತರಕ್ ಹೋಗಿದಿ ಎಂತ ತಂದಿ ತೋರಿಸು ಅಂತ ಅನ್ನಕತ್ತೀನಿ, ಅದಕ್ಕೆ ಯಾಕಿಂತ ಪರಿ ಎಗರಾಡಕತ್ತೀರಿ? ಯವ್ವ, ನಾವೇನಂತ ಪರಿ ಸೀರೆ ತಂದಿಲ್ಲ ತಗೋ ತೋರ್ಸ್ಲಾಕ. ಹ್ಞೂ ಸೀರೆ ತಂದಿಲ್ಲ ಯಾಕ ನಿಮ್ಮ? ಮತ್ತೆ ಸೀರೆ ತರಕಂತ ಹೋಗಿರಿ, ಸೀರೆ ಯಾಕೆ ತರಲಿಲ್ಲ? ಯವ್ವ, ಅವ ಬೋಳಪ್ಪ ಉದ್ರಿ ಕೊಡಂಗಿಲ್ಲತ್ತಪ್ಪ ಅಂಗಡಿ ಅವ. ಸೀರೆ ಉದ್ರಿ ಕೊಡ್ಬೇಕಂದ್ರ ಎಂತವಾರ ಸಾದಾ ಇದು ಸೀರೆ ಕೊಡ್ತಾನಂತ, ಚಲೋ ಚಲೋ ಸೀರೆ ಆದ್ರ ಅವ ಉದ್ರಿ ಕೊಡಂಗಿಲ್ಲತ್ತವ. ಏನು ಉದ್ರಿ ಕೊಡಂಗಿಲ್ಲತ್ತ? ಅಲ್ಲ, ಬಾರಿ ಕಾಲ ಅವನ ಅಂಗಡಿಗೆ ಬಟ್ಟೆ ತರ್ತೀವಿ, ಅದಂಗ ಉದ್ರಿ ಕೊಡಂಗಿಲ್ಲ ಅನ್ನವ? ಅಯ್ಯ, ನಮ್ಗೇನ್ ಗೊತ್ತು, ಹೋಗಿ ಕೇಳ ಅವನಿಗೆ, ಅವ್ನ ಮುಸುಡ್ಯಾಗ ಮೆಟ್ಟ ಸಿಗಿಸ್ಲಿ. ಅಲ್ಲ, ಏನು ಬಾರಿ ಕಾಲ ಅವನ ಅಂಗಡಿಯಾಗ ಬಟ್ಟೆ ತಗೊಂಡು ಅವನ ಅಂಗಡಿಯಾಗ ಸಂತೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಒಂದೆರಡು ಸೀರೆ ನನಗೆ ಒಂದಕ್ಕೆ ಒಂದು ಸೀರೆ ಪ್ರಸಾದ ಮಾಡಿದ್ರ ಕೊಡ್ಲಿಲ್ಲ ನೋಡ್ಯವ ನಮಗ. ಹ್ಞೂ ಕೊಡಲತ್ತವ. ಅವನ ಅಂಗಡಿ ಏನೋ ಲಾಸ್ ಹೆಂಗ್ ನಡಿಲಕತ್ತದತ್ತ, ಲಾಸ್ ಆಕತ್ತಂತ, ಅದಕ್ಕೆ ಕೊಡ್ಲೇ ಇಲ್ಲ ನಮಗೆ ಸೀರೆ. ಏಯವ್ವ, ಅವನ ಅಂಗಡಿ ಲಾಸ್ನಾಗ ನಡಿಲಕತ್ತದಂತ ಎಲ್ಲಿ ಕೇಳಿ ಬಿಡುವ ನಾ ಏನಿದು ಹೋಗಕ್ ಬಿಡು. ಕಡೆಗೆ ತಂದ್ರೆ ಇಲ್ಲಿ ಸೀರೆ ಮತ್ತೆ ಏನೇನ ಹೆಣ ಎತ್ತಲಿ ಚಂತನ ಅದ ಕೇಳ್ತಿಯಲ್ಲ, ತಂದೆ ಇಲ್ಲ ತಂದೆ ಇಲ್ಲ ಅಂತ ಹೇಳಿ ಕೇಳಿ ಕೇಳಿ ಮತ್ತಿಟ್ಟು ಹೊಟ್ಟಿ ಉರ್ಸ್ಲಕತ್ತಿ ನಮಗ. ಏ ನಮ್ಮ ಅವ್ವ ಏನಿದ್ದೀದಿ ನೀನು, ಎದಕ್ಕೆ ಹೊಟ್ಟಿ ಉರ್ಸಂತ ಮಾತುಗಳು ಮಾತಾಡ್ತಿದ್ದಿ? ಏ ಅಲ್ಲ ಗಿರಿಜಿ, ಹಂಗೆ ಮಾತಾಡ್ತಿ? ಏನ ಕೇಳ್ದೆ ಬಿಡು, ಹೋಲಕ್ ಬಿಡು, ತರ್ಲಿಲ್ಲ ಸೀರೆ ಬ್ಯಾಡ ಬಿಡು, ತೊಳಕತ್ತಿತ್ತು ಮುಂದಿನ ತಿಂಗಳ ನಾನು ಕೊಡಿಸ್ತೀನಿ ಅಂತ ತೊಳ್ಕತ್ತಿರ್ ತೋರ್. ಹ್ಞೂ ಕೊಡಿಸ್ತಿ ಕೊಡಿಸ್ತಿ, ನೋಡಿವಲ್ಲ ನೀ ಎಷ್ಟು ಕೊಡಿಸ್ತಿ ಅಂತ ಕೇಸಿಂದ್ರ. ಹ್ಞೂ ಕೊಡ್ಸವನ ಕೊಡಿಸಿದ್ರೇನೆ ಸೀರೆ ತರಕಾಗಲಿಲ್ಲ ನಮ್ಮ ಕೈಲಿ, ನೀ ಕೊಡಿಸ್ತಾ ಸೀರೆ. ಅಲ್ಲ, ಅದೇನೋ ಹೇಳ್ತಾರಲ್ಲ, ದೇವ್ರ ಹೊರ ಕೊಟ್ರು ಪೂಜಾರಿ ಹೊರ ಕೊಡ್ಲಿಲ್ಲ, ಕಂಗಾಯ್ತು ನಮ್ಮ ಹಣೆ ಬರ್ಕ. ಹ್ಞೂ ಬಂದ್ರು ನೋಡು ಅಳ್ಳಾಡ್ಕೋತ, ತಮಗ ಬೇಕಾಗಿದ್ದ ಸೀರೆ ಸಿಗ್ತಾನು, ಅದಕ್ಕೆ ಎಷ್ಟು ಖುಷಿನಗರ ನೋಡು, ನಮ್ಮ ಹೊಟ್ಟಿ ಉರಿಲಾತದ, ತಾವೇನಂತಂದ್ರ ಖುಷಿನಗರ. ಯವ್ವ, ಆಕಿ ಸೀರೆ ತೋರಿಸ್ತಾಳ ನೋಡ್ಬೇಡ ನೋಡಿ, ನಿನ್ನ ಹೇಳತ್ತೀನಿ ಮತ್ತೆ. ಏ ನಿನ್ನ ಶೆಟ್ಟಿಲಿ ಅಲ್ಲ, ಒಂದು ಬೇರೆ ತಂದಿನಂತಿದಿ, ಒಂದು ಬೇರೆ ತಂದಿಲ್ಲ ಅಂತಿದಿ. ಅಲ್ಲ, ಯಾವಕಿನ ಸೀರೆ ತೋರಿಸ್ತಾಳ, ಯಾವಕಿ ನೋಡ್ಬಾರ್ದು, ಏನು ಕತ್ತಿ ನೆಟ್ಟು ಹೇಳ್ಜರ. ಆಕಿನ ನಿನ್ನ ಮೊಮ್ಮಗಳು ಸೀರೆ ತಗೊಂಡಾಳ, ಆಕಿ ಬೇಕಾದ್ದು ನಮಗೆ ಬೇಕಾಗಿದ್ದು ನಮಗೆ ಸಿಕ್ಕಿಲ್ಲ, ಅದಕ್ಕೆ ನೋಡ್ ಬನ್ನಿ ಆಕಿನ ಸೀರೆ. ಅಯ್ಯ ಹೌದನು, ಆತ್ ತಗೋ. ಅಯ್ಯ ಇಲ್ಲ ಕೂತೀರಿ, ಸೀರೆ ತಂದಿ ನೋಡ್ರಿ, ನೋಡ್ ಬರ್ರಿ. ಹ್ಞೂ ಆತ್ವಾ, ನೋಡ್ತೀನಿ ತಗೋ, ಅಲ್ಲಿಡು ಮಂಚದ ಮ್ಯಾಗಿಡು, ಆಮೇಲೆ ನೋಡ್ತೀನಂತ. ಒಂದು ಜರ ಕೈ ತಕೊಂಬಂದು ಆಮೇಲೆ ನೋಡ್ತೀನಿ. ಹ್ಞೂ
ಅಯ್ಯ ಅತ್ತಿ, ಅಂಥದ್ದೇನು ಕೆಲಸ ಮಾಡಿ ಅಯ್ಯವ್ವ ಕೈ ತಗೊಳ್ಳಂಥದ್ದು? ಅಲ್ಲ, ಮೊಮ್ಮಗಳು ಪ್ರೀತಿಯಿಂದ ಸೀರೆ ತೋರಿಸ್ಲಕತ್ತಾಳ ನೋಡ್ಬಾ ಅಂತ, ನೀ ನೋಡಿದ್ರ ಆಮೇಲೆ ನೋಡ್ತೀನಿ ಅಂತೀಯಲ್ಲ.
ಲಕ್ಷ್ಮಿ, ನೀ ಬಂದಿದ್ದ ಕೆಲಸ ಆಯ್ತಿಲ್ಲ? ಅಲ್ಲ, ಅವು ಆಮೇಲೆ ನೋಡ್ತೀನಿ ಅಂತ ಅನ್ನಕತ್ತಾಳಿಲ್ಲ, ಮತ್ತೇನು ಇವಾಗ ನೋಡ್ಬೇಕತ್ತೇನು? ರೂಲ್ಸ್ ಗಿಲ್ಸ್ ಮಾಡಿ ಏನು ಮತ್ತೆ ನೀನು?
ಅಯ್ಯ ಇಲ್ಲಿ ಬಿಡುವ, ನಾ ಯಾಕೆ ರೂಲ್ಸ್ ಮಾಡಕ್ ಹೋಲಿ? ಅಲ್ಲ, ನಿಮ್ಮ ಮನ್ಯಾಗ ರೂಲ್ಸ್ ಮಾಡೋಂಥ ಅಧಿಕಾರ ನನಗೈತೇನು? ನೀವ ಇದ್ದೀರಲ್ಲ ರೂಲ್ಸ್ ಮೇಡಮ್ಗಳು ಇಬ್ರು, ನಿಮ್ಮ ಮುಂದೆ ಯಾರು ರೂಲ್ಸ್ ಮಾಡಕ್ಕಾರ? ಹ್ಞೂ ಏನ ಕೇಳ್ದೆ ಬಿಡು.
ಅನ್ನಂಗ ಮತ್ತೆ ನಿಮ್ಮ ಸೀರೆ ತೋರ್ಸಲ್ಲ ಅತ್ತಿಗೆ.
ಹ್ಞೂ ತೋರಿಸ್ತೀವಿ ತೋರಿಸ್ತೀವಿ, ಭಾಳ ಖಮ್ಮನ್ ಸೀರೆ ತಂದೀವಿ, ತೋರಿಸ್ತೀವಿ. ಹಾಟೆ ಒಯ್ದು ಆ ಅಂಗಡಿ ಅವನಿಗೆ ಕೈ ಕೈಗೆ ಕರಿನಾಗ್ರವ ಕಡಿಬೇಕು ನೋಡು ಅವನಿಗೆ. ಅವ್ನ ಮಾರಾಗ ನಮ್ಮ ಮೆಟ್ಟ ಸಿಗಿಸ್ಲಿ. ಅಲ್ಲ ಕೊಟ್ಟಿದ್ರ ಏನು ಗಂಟು ಹೊಕ್ಕಿತ್ತೇನ ಅವನಿಗೆ ಅಂತ ಪರಿ. ಎಂಥ ಚಂದ ಆರು ಸಾವಿರ ರೂಪಾಯಿಗೆ ಒಂದು ಸೀರೆ ಇದ್ದು ಅಲ್ಲ ಮತ್ತಂಥ ಸೀರೆ ಸಿಗ್ತಾವ ಅಲ್ಲ ರಾಜಿ ನಮಗ?
ನಿಮಗೆ ಯಾವಾಗೂ ಸಿಗಲ್ಲ ಬಿಡು, ಇವಾಗ ಅಲ್ಲ ಯಾವಾಗೂ ಸಿಗಲ್ಲ, ಸಿಗಲಕ್ಕ ನಾ ಬಿಡೋದು ಇಲ್ಲ.
ಏ ವಾ ಸುಮ್ ಕುಂದ್ರ ಲಕ್ಷ್ಮಿ ಕೇಳ್ಸಂಗದ.
ಏನವ ನೀವೇನು ಮಾಡಕತ್ತೀರ ನನಗರ ತಿಳಿಯಲಾಗ್ಯದವಾ ಇವ.
ಏನ ಬೆಂಗಳೂರೆ ಏನ್ ಮಾತಾಡಕತ್ತೀರಿ ಆ ಕಡೆ ಮಾರಾಕ್ತೀರಿ? ಏನ್ ಗುಸು ಗುಸು ನಡೆಸಿರಲ್ಲ ಅವಾಗ ಹಿಡಿದು?
ಅಯ್ಯ ಏನಿಲ್ಲ ಬಿಡು, ಅದ ಕವಿತಾ ಹೇಳಕತ್ತಿದ್ದೆ, ಮತ್ತೆ ಸೀರೆ ತೊಗೊಂಡ್ರಲ್ಲ ಜಂಪರ ಮನೆಗೆ ಹೊಲ್ಸ್ಕೊಳ್ವಾ ಚಂದ ಹೊರಗೆ ಹೊಲ್ಸು ಟೇಲರ್ ಅಂತ ಹಾಕು ಅಂತ ಹೇಳಕತ್ತಿದ್ದೆ.
ಹ್ಮ್ ಹಾಕ್ತಾರ ಮತ್ತೆ ಟೇಲರ್ ಅಂತ ಚಲೋ ಸೀರೆ ಹಾಕ್ತಾರ ಮತ್ತೆ.
ಏ ಎದಕ್ಕೆ ಬಿಡ್ರಿ ಅಲ್ಲ, ನಿಮ್ಮಲ್ಲ ಸೀರೆಗಳು ಮನ ರಗಡು ಮನೆ ಹಿಡಿದು ಇಲ್ಲಿ ತನಕ ಎಷ್ಟು ಸೀರೆ ತೊಗೊಂಡಿರಿ ಏನು ಕತಿ? ಸೀರೆ ಇಲ್ಲ ಸೀರೆ ಇಲ್ಲ ಅಂತ ಹೇಳ್ತೀರಲ್ಲ ಯಾವಾಗ ನೋಡಿದ್ರು. ಅಲ್ಲ ಪಾಪ ಹೋರಿ ಹೊಸದಾಗಿ ಫಸ್ಟ್ ಟೈಮ್ ಒಂದು ಸೀರೆ ತೊಗೊಂಡಾರ, ಚಲೋ ಜಂಪರ್ ಹೊಲ್ಸ್ಲಕ್ಕ ತಗೋರ. ಮತ್ತೆ ನಿಮ್ಮ ಹೊಲ್ಸಿರ ಹೊಲ್ಸಿರ ಅದ್ರಾಗ ಏನೈತಿ ರಜಕ ಇನ್ನೊಂದರ ಸೀರೆ ಉಟ್ಕೋ, ನಿನಗೂ ಜೋಡಿ ಮೇಲೆ ಸೀರೆ ಕೊಡ್ತೀನಿ ಚಂದ ಉಟ್ಕೋ ಮತ್ತೆ.
ಲಕ್ಷ್ಮಿ ನೀ ಭಾಳ ಮಾತಾಡಬೇಡ ಹೇಳ್ತೀನಿ. ನಾ ಸೀರೆ ಹಾಕೋತೀನಿ, ಡ್ರೆಸ್ ಹಾಕೋತೀನಿ, ನೈಟಿ ಹಾಕೋತೀನಿ. ಅದು ತಗೊಂಡು ಏನ್ ಮಾಡ್ತೀರಿ? ನಿಂದ ಕೆಲಸ ಸಿಕ್ಕತ್ತೆ ನೋಡ್ಕೋ. ನನ್ನ ಗಂಡ ಫಾರಿನ್ನಾಗ ಇರ್ತಾನ, ನಾ ಸೀರೆ ಗೀರೆ ಎಲ್ಲ ಹಾಕೋಂಗಿಲ್ಲ.
ಹ್ಞೂ, ಹೌದಲ್ಲ, ನನ್ನ ಮರ್ತ ಹೋಗ್ಬಿಡು. ಫಾರಿನಾಗ ಇರ್ತಾನಲ್ಲ ನಿನ್ನ ಗಂಡ, ನನಗ ಯಾವ ಫಾರಿನ್ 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 ಅಂತ ನನಗೆ ಕೇಳಕತ್ತೀನಿ, ಯಾವ ದೇಶದಾಗ ಇರ್ತಾನೆ ಹೇಳ ಒಂದಿಟ್ಟು.
ಯಾಕ ನಾ ಯಾಕ್ ಹೇಳ್ತೀನಿ ನಿನಗೆ ಅದೆಲ್ಲ?
ಅಲ್ಲ, ಯಾವಾಗ ನೋಡಿದ್ರು ನನ್ನ ಗಂಡ ಫಾರಿನಾಗ ಇರ್ತಾನೆ ಫಾರಿನಾಗ ಇರ್ತಾನೆ ಅಂತ ಕೇಳ್ತೀರಿ. ಫಾರಿನ್ ಅಂದ್ರೆ ಎಂತ ಫಾರಿನ್ ಅದು? ನಮಗೂ ಒಂದಿಟ್ಟು ಹೇಳಲ್ಲ, ಯಾವ ದೇಶದಾಗ ಇರ್ತಾನ ಏನು ಕತಿ ಹೇಳು ಒಂದಿಟ್ಟು, ಕೇಳ್ತೀವಿ ನಾವು. ಹೌದಿಲ್ವಾ ಅತ್ತಿ? ಅಲ್ಲ, ಫಾರಿನಾಗ ಇರ್ತಾನ ಅಂತ ಹೇಳ್ತಾರೆ ನಿಮ್ಮ ಮಗಳಿಗೆ, ಮತ್ತೆ ನೀ ಕೇಳಿಲ್ಲ ಯಾವ ದೇಶದಾಗ ಇರ್ತಾನ ಏನು ಕತಿ ಅಂತ ಹೇಳಿ, ಏನು ವ್ಯಾಪಾರ ಮಾಡ್ತಾನ ಏನು ಮಾಡ್ತಾನ ಏನು ಬಿಡ್ತಾನ ಕೇಳಿಲ್ಲ ನೀ?
ಯಾಕ ಈಕಿ ಭಾಳ ಮಾತಾಡಕತ್ತಾಳಲ್ಲ ಯವ್ವ? ಇನ್ನು ನನ್ನ ಗಂಡನ ಏನಾರ ಗೊತ್ತಿಲ್ಲ ನಂಬಿಕೆ ಲಕ್ಷ್ಮಿ. ಅದಕ್ಕೆ ಯಾವಾಗ ನೋಡಿದ್ರು ನನ್ನ ಗಂಡನ ಕೇಳ್ತಿರ್ತಾಳ. ಅಲ್ಲ ಲಕ್ಷ್ಮಿ, ನನ್ನ ಗಂಡನ ಕಟ್ಕೊಂಡು ಏನ್ ಮಾಡ್ತಿದ್ದೀ? ನಿಂದ ಎಷ್ಟ್ ಐತೆ ಅದ್ ನೋಡ್ಕೋ ಹೋಗು. ಹೋಗು, ನನ್ನ ಗಂಡನ ಮುಂದೆ ಹೇಳಕ್ಕೋ, ಒಳಗೆ ಹೇಳಕ್ಕೋ ಹೋಗು.
ಏ ಬಿಡು ರಾಜಕ್ಕ, ಅಲ್ಲ ಫಾರಿನ್ ಬಗ್ಗೆ ತಿಳ್ಕೊಳ್ಳೋದು ಬಿಟ್ಟು ಗಂಡ ಊಟ ಕೊಡೋದು ಅಂತ ಜರುಗತ್ತೈತೆ ಹೌದಿಲ್ವಾ? ಸರಸಕ್ಕ ಹೇಳ ಸರಸಕ್ಕ, ನೀ ಹೇಳು. ಅಲ್ಲ, ನಿನ್ನ ಮನೆಗೆ ನಿನಗೆ ಗೊತ್ತಿಲ್ಲ ಯಾವ ದೇಶದಾಗ ಏನ್ ಕತಿ, ನಮ್ಮ ರಾಜಕ್ಕ ಗಂಡ ಏನ್ ಕತಿ ಗೊತ್ತಿಲ್ಲ.
ವರ್ಷದ ಕೇಳಿಲ್ವ ಬರೀ ಫಾರಿನ್ನಾಗ ಅಂತಂತಾರ. ಫಾರಿನ್ ಅಂದ್ರೆ ನನಗೆ ಏನು ಗೊತ್ತಾಗಬೇಕವ? ನಾ ಏನು ನಿನ್ನಂಗ ಸಾಲಿ ಕಲ್ತಾಕಿದ್ದೀನಿ, ಏನು ಮಾಡೀನಿ, ನಿಮ್ಗ ಗೊತ್ತವ ಅವೆಲ್ಲ.
ಹೌದು ಬಿಡು, ಅದು ಬರಬರಿ ತಗೋ. ಅದಕ್ಕೆ ಕೇಳಕತ್ತಿಲ್ಲ ನಾನು. ಮತ್ತೆ ಹೇಳುವ ರಾಜಕ್ಕ, ಯಾವ ದೇಶದಾಗ ನಿನ್ನ ಗಂಡ?
ಯವ್ವ, ಆಕಿ ನಿನ್ನ ಗಂಡನ ಕಟ್ಕೊಂಡು ನೀನ್ ಏನೈತಿ? ನಿನ್ನ ಗಂಡನ ನೀನ್ ನೋಡ್ಕೋ, ಆಕಿ ನಿನ್ನ ಗಂಡನ ಆಕಿ ನೋಡ್ಕೋತಾಳೆಲ್ಲ.
ಅಲ್ಲ ಗಿರಿಜವ್ವ, ಕುಂಬಳಕಾಯಿ ನೀ ಯಾಕೆ ಬೀಳಕತ್ತದ? ನಿನ್ನ ಗಂಡನ ಬಗ್ಗೆ ಕೇಳಿಲ್ಲ.
ಈಗ ಆ, ಲಕ್ಷ್ಮಿ, ನನ್ನ ಗಂಡ ಅಮೆರಿಕಾದಾಗ ಇರ್ತಾನ. ಅದಕ್ಕೆ ಸಾಕಿಲ್ಲ ಅಮೆರಿಕದಾಗ ಇರ್ತಾನ ನನ್ನ ಗಂಡ. ಆ, ನನ್ನ ಗಂಡ ಏನು ಅಂತಂದ್ರೆ ಏನು ವ್ಯಾಪಾರ ಮಾಡಲ್ಲ. ನನ್ನ ಗಂಡ ಸಾಫ್ಟ್ವೇರ್ ಇಂಜಿನಿಯರ್ ಅಮೆರಿಕದಾಗ ಕೆಲಸ ಮಾಡ್ತಾನೆ ನನ್ನ ಗಂಡ.
ಏವ್ವಾ, ಹ್ಮ್, ಹೌದಾ? ಅದಕ್ಕೆ ಅನ್ಮತೀನಿ ಗಂಡನ ಮನೆ ಬಿಟ್ಟು ಕೇಸಿಂದ ಇಲ್ಲಿ ಬಂದು ಮೂರು ಹಾಕಸಿ ಜಗಳ ಮಾಡ್ಕೊಂಡು ನಿಂದದು. ಅಲ್ಲ, ನಿನ್ನ ಗಂಡ ಅಮೇರಿಕಾದವನ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳ್ತೀನಿ, ಪಗಾರ ಪಗಾರ ಇದ್ದಿರ್ಬೇಕಲ್ಲ.
ಹ್ಞೂ, ಐತಿ. ಅದಕ್ಕೆ.
ಏ ಆ ಪಗಾರ ಇಟ್ಕೊಂಡು ಕಿಸಿಂದ್ರ ತವ್ರ ಮನೆಗೆ ಏನು ಬಂದಿದ್ದೀಯವ್ವ? ಕಮ್ಮಗಾಗಿ ನೀನು ಚಂದಾಗಿ ಹೋಗ್ಬೇಕಿಲ್ಲ ಪಾರಕ್ಕೆ. ನೀನು ಪಾರಕ್ಕೆ ಹೋಗ್ಬೇಕಿಲ್ಲ. ನನ್ನ ಗಂಡ ಏನಾರ ಪಾರಕ್ಕೆ ಹೋಗಿದ್ದಂದ್ರೆ ನಾನು ಹೋಗ್ತೀನಿ ನೋಡುವ. ನಾ ಏನು ಇರ್ತಿಲ್ವ ಇಲ್ಲಿ.
ಲಕ್ಷ್ಮಿ, ಯಾಕೆ ಎದಕ್ಕೆ ನೋಡಿ ಸುಮ್ಮನೆ ಜಗಳ ಮಾಡಕತ್ತಿ? ಮೊದಲ ಆಕಿಗೆ ಭಾಳ ಬ್ಯಾಸರ ಐತಿ, ಗಂಡನ ಬಿಟ್ಟು ಇಲ್ಲ ತಿರುಗಿಸಿಂದ ಗಂಡ ದೂರ ಇರ್ತಾನ. ಆ, ಮೊದಲ ಆ, ಅದ ತಡ್ಕೊಳಕ್ಕೆ ಗಡಬಡಿ ಐತಿ. ಮತ್ತೆ ನೀ ಮ್ಯಾಲ ಮ್ಯಾಲ ಆಕಿ ಗಂಡನ ಕೇಳಿ ಆಕಿಗೆ ಭಾಳ ನೋವು ಮಾಡ್ಬೇಡವ. ಯವ್ವ, ಅದೆಲ್ಲ ಆಕಿಗೆ ಬಿಡು. ಹ್ಮ್, ಗಂಡನ ಬಿಟ್ಟು ದೂರ ಇರೋದು ಗೊತ್ತೈತಲ್ಲ ಏನಂತ ಹೇಳಿ. ನನ್ನ ಗಂಡ ದೂರ ಫಾರಿನ್ನಾಗ ಹೆಂಗನು ಏನು ಕತೆ ಹೇಳಿ ನಾ ಹಗಲು ಹನ್ನೆರಡು ರಾತ್ರಿ ಚಿಂತೆ ಮಾಡ್ತೀನಿ. ಎಷ್ಟೋ ಸರಿ ಊಟ ಮಾಡಿಲ್ಲ, ಗೊತ್ತೈತಿಲ್ಲ?
ಏ ಹೋಗ್ಲಕ್ಕ ಬಿಡ ಲಕ್ಷ್ಮಿ, ಯಾಕೆ ಅದು ತೆಗಿಲಕ್ಕ ಹೋಗಿ? ಅಲ್ಲ, ಅವ್ರ ಜೀವನ ಅವ್ರ ಹೆಂಗಾರ ಇರ್ಲಕ್ಕ ಬಿಡುವ. ನಮ್ಮ ಮನೆಗೆ ತನಕ ನೋಡ್ಕೊಳತೈತಿ, ನೋಡ್ಕೊಳ್ಳೋಣ ಅಂತ ಮುಂದೆ ಗಂಡ ಬಂದಾಗ ಹೋಗ್ತಾರ ಅವರೆಲ್ಲ. ಹೌದು ಬಿಡುವ ಸರೋಕ, ನಿನ್ನಟ್ಟು ದಯಾಮಯಿ ನಾ ಇಲ್ಲಿ ಬಿಡುವ. ಹಂಗ ಕೇಳಿದ್ರೆ ನಾ ಏನು ನಾ ಏನು ಮನ್ಸಿಗೆ ನೋವು ಮಾಡ್ಬೇಕು ಕೇಳಿ ನಾನು. ಅಲ್ಲ, ಪಾರಣ್ಯ ಗಂಡನ ಬಗ್ಗೆ ಹೇಳ್ಕೊಳಕ ಖುಷಿ ಪಡ್ಬೇಕು, ನೋವು ಯಾಕ್ ಪಡ್ಬೇಕು?
ಹೌದಲ್ಲ ಬಿಡ್ಬೇಕು. ನಾನು ಇಲ್ಲ ಅಂತೀನಿ. ಎಷ್ಟು ಬರೀ ಅತ್ತಿ ಅವ್ರು ನನ್ನ ಬಗ್ಗೆ ಮಾತಾಡ್ಬೇಕಾದ್ರ ಆ, ದುಃಖದಾಗ ಮಾತಾಡ್ತಾರೆ. ಎದಕ್ಕೆ ನನಗೆ ಅರ್ಥ ಆಗಲ್ವಾ? ತಾಯಿ, ಏನ್ ಮಾಡು ದೊಡ್ಡ ಅಲ್ಲ, ನಿನ್ನ ಮನೆಗೆ ಮದುವೆ ಆಗಿದ್ದೀನಿ. ನೀ ಏನ್ ನನ್ನನ್ನು ಮಾತಾಡ್ತಿದ್ದೀ?
ಆ, ಇದು ಬಾರಿ ಬಿಡುವ. ಅಲ್ಲ ಸರೋಕ, ನಿನ್ನ ಮನೆ ಮೊದಲು ಗಂಡ ಬಂದಲ್ಲ, ಅವೇನು ಏನಂತಾನು?
ಏ ಯವ್ವ ಲಕ್ಷ್ಮಿ, ಆತ್ ಬಿಡುವ. ಮಾತಿಗೆ ಮಾತು ಬೆಳೆಸಿ ಸುಮ್ಮನೆ ಜಗಳ ಮಾಡ್ಕೊಬೇಡ್ರಿ. ಈಗ ಅಂಗಡಿಯಿಂದ ಬಂದಿರಿ, ಹೋಗಿ ಬಾ. ನಿಮ್ಮ ಮತ್ತೆ ಕರೀಲಕ್ಕ ಬಂದಿಲ್ಲ ಬರೋಣ. ಹೋಗು, ಏನಂತ ಕೇಳಿ ಹೋಗು. ರಾಜಿ, ಒಳಗೆ ಹೋಗುವ. ಹೋಗು ಹೋಗಿ, ನಿನ್ನ ಗಂಡನ ಜೊತೆ ಫೋನ್ ಹಚ್ಚಿ ಮಾತಾಡ್ತೇನೆ ನಾಡು. ಹ್ಞೂ, ಆತ್ ಬಿಡವ್ವ, ಹೋಗ್ತೀನಿ ನಾ.
ಮಳ್ಳಿ ಅಲ್ಲ ಮಳ್ಳಿ, ನನ್ನ ಮುಂದೆ ನಾಟಕ ಮಾಡಕತ್ತಾರ. ಮಾಡ್ತೀನಿ ತಡಿಯಲಿ, ನಿನಗ ಒಂದಿನ ಐತಿ, ನಿನ್ನ ಮದುವೆ ಮಾಡ್ತೀನಿ ನಿನಗ.
ಯವ್ವ, ನಾನು ಹೋಗ್ತೀನಿ ಈಗ. ಆಕಿ ಒಂದು ಅಕ್ಕಿ ಎರಡು ಸೀರೆ, ನಾ ಎರಡು ಸೀರೆ ತಗೊಂಡಿವಿ. ಅದ್ರ ಜಂಪರ್ ಹೊಲ್ಸ್ಬೇಕು ನೋಡು. ಹೋಗಿ ಟೇಲರ್ ಅಂತ ಹೋಗಿ ಅಕ್ಕಿ ಜಂಪರ್ ಹೋಗಿ ಹಾಕಿ ಬಾ. ಹೊಲ್ಸ್ಕೊ ಹೊಲ್ಸ್ಕೊಳ್ಬೇಕು ನೋಡು ಮಗ.
ನನಗೆಲ್ಲ ಇವ್ರದ್ದು ಈ ನಡವಳಿಕೆ ಐತಿ. ಹ್ಞೂ, ಇವಕ್ಕೆ ಹೊಸ ಕೊಟ್ಕೊಂಡು ಬೇಡ ನಮಗೂ.